ಬೈಲಹೊಂಗಲ ಮತಕ್ಷೇತ್ರದ ಸರಕಾರಿ ಪ್ರೌಢಶಾಲೆ ಹಾರುಗೊಪ್ಪ. ದಿನಾಂಕ 10 ಸೆಪ್ಟೆಂಬರ್ 2025ರಂದು ಬುಧವಾರದಂದು ಸರಕಾರಿ ಪ್ರೌಢಶಾಲೆ ಹಾರುಗೋಪ್ಪದಲ್ಲಿ ಸವದತ್ತಿ ತಾಲೂಕಿನ 44 ವಿವಿಧ ಪ್ರೌಢ ಶಾಲೆಯ ದೈಹಿಕ ಶಿಕ್ಷಕರು ತಾಲೂಕು ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಬೈಲಹೊಂಗಲ ಮತಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಮಹಾಂತೇಶ ಕೌಜಲಗಿ, ಬಿಇಒ ಎಎ ಮುಲ್ಲಾ ಹಾಗೂ ಶ್ರೀಮತಿ ಚೆನ್ನವ್ವ ಕುಲಗೋಡು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿ ಬಿ ಜಕ್ಕನ್ನವರ, ಶಿವಾನಂದ ನಿಲ್ಲಪ್ಪನ್ನವರ, ಸಿದ್ದಪ್ಪ ಕೂಲಗೂಡ, ವೀರಭದ್ರ ಚಿಚಡಿ, ವಿಠಲ್ ಕಾಗಿ, ಫಕೀರಪ್ಪ ಕರಣ್ಣವರ್, ಚಿದಾನಂದ ಪೂಜೇರಿ, ಪಿಡಿಒ ಅಗಸರ, ಸವಿತಾ ಬಡ್ಡಿವಡ್ಡರ, ಎಂಬಿ ಮಾಳಗಿ, ಕಾರ್ಯದರ್ಶಿಗಳು ಬಸವರಾಜ್ ಪಟ್ಟಣ, BG Jogi, class 1 contractor Anil PW, engineer Rafiq Muragoda, CRP ಮತ್ತು ಊರಿನ ಅನೇಕ ಶಿಕ್ಷಣ ಪ್ರೇಮಿಗಳು ಉಪಸ್ಥಿತಿಯಿದ್ದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರಾದ ಎಂಸಿ ತಲ್ಲೂರ, ಶಿವಾನಂದ್ ಅರಬಾವಿ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಎಫ್ವೈ ಮಾರಿಯಾಳ, ಸ್ವಾಗತ ಕಾರ್ಯಕ್ರಮವನ್ನು ಮಹೇಶ್ ಅಂಗಡಿ ನೆರವೇರಿಸಿದರು. ಎಸ್ಡಿಎಂಸಿ ಸದಸ್ಯರು ಅಧ್ಯಕ್ಷರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ಶಾಸಕರು ಮಾತನಾಡಿದರು. ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಮತ್ತು ಸಿಲ್ಕ್ ವಿತರಿಸಲಾಯಿತು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಪಿಎಫ್ ಮರಿತಮ್ಮನವರ ಮಾಡಿದರು. ಇದೇ ಸಂದರ್ಭದಲ್ಲಿ ಹಾರುಗೊಪ್ಪ ದಿದ್ದ ಮರಕುಂಬಿವರೆಗೆ ರಸ್ತೆ ಪೂಜೆ ಕಾರ್ಯಕ್ರಮ ಅಂದಾಜು ಮೊತ್ತ 5 ಕೋಟಿ ಅನುದಾನದಲ್ಲಿ ಮಾನ್ಯ ಶಾಸಕರು ಮಹಾಂತೇಶ್ ಕೌಜಲಗಿ ಪೂಜೆಯನ್ನು ನೆರವೇರಿಸಿದರು. ಟೋಟಲ್ ಲೆಂಗ್ತ್ 365 ಕೆಎಂ. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಗ್ರಾಮದ ಗುರುಹಿರಿಯರು ಭಾಗವಹಿಸಿದ್ದರು.